ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to ರೈತನ ಮಕ್ಕಳು punithchethana YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ, ಕಂಪ್ಲೀಟಾಗಿ ವ್ಲಾಗ್ನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ನಮ್ಮೂರು ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ.
ಏನು ದೇವಸ್ಥಾನ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡ್ತಾ ಇರಿ, ಏನು ದೇವಸ್ಥಾನ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಬಸವಣ್ಣ ಬಂದು ಪಾತ್ರೆಗಳು ಮಾರ್ತಾರಲ್ಲ, ಅವರು ಶಿವನ್ ಶಿವರಾತ್ರಿಗೆ ಬರ್ತಾರಲ್ವ, ಹಸುನೆಲ್ಲ ಬಸವಣ್ಣ ನೋಡಿಕೊಂಡು ಅವಾಗ ಬರಬೇಕಾದ್ರೆ ಬಸವಣ್ಣ ದೇವಸ್ಥಾನದಲ್ಲಿ ಕಟ್ಟಾಕಿರ್ತಾರೆ. ಆಗ ಹೆಣ್ಣು ಕರು ಹಾಕಿರ್ತೈತೆ. ಸೊ ಇದು ಬಂದು ನವಗ್ರಹಗಳು. ಮತ್ತು ಈ ದೇವಸ್ಥಾನ ಹೆಸರು ಬಂದು ಬಸವೇಶ್ವರನ ದೇವಸ್ಥಾನ ಅಂತ. ಪ್ರತಿ ಸೋಮವಾರನೂ ಪೂಜೆ ನಡೆಯುತ್ತೆ ಈ ದೇವಸ್ಥಾನದಲ್ಲಿ. ಇದು ನಮ್ಮ ಗ್ರಾಮದ ದೇವಸ್ಥಾನ. ಪ್ರತಿಯೊಬ್ಬರು ಬರ್ತಾರೆ ದೇವಸ್ಥಾನಕ್ಕೆ. ಆ್ಯಂಡ್ ಇದು ಮೆರವಣಿಗೆ ದೇವರು ಅಂತಾರೆ, ಶಿವ, ಪಾರ್ವತಿ ಮತ್ತು ಬಸವೇಶ್ವರ ಸ್ವಾಮಿ. ಬಸವೇಶ್ವರ ದೇವಸ್ಥಾನಕ್ಕೆ ನಾವು ತೆಂಗಿನಕಾಯಲ್ಲಿ ದೀಪ ಹಚ್ಚಿದ್ವಿ. ಇದು ನಮ್ಮ ದೇವ್ ನಮ್ಮೂರ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಪ್ರತಿ ವಾರನೂ ಪೂಜೆ ನಡೆಯುತ್ತೆ. ಆ್ಯಂಡ್ ಒಂದು ಹಬ್ಬನೂ ಮಿಸ್ ಮಾಡಲ್ಲ. ಪ್ರತಿ ಹಬ್ಬಗಳಲ್ಲೂ ಪೂಜೆ ನಡ್ಕೊಡ್ ನಡೆಸ್ಕೊಡ್ತಾರೆ ನಮ್ಮ ಐನೋರು. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅವರು ಏನು ರೂಲ್ಸ್ ಅಂದರೆ,
ಅಂತ ಈ ಕಡೆ ಬಂದ್ಬಿಡು ನೀನು.
ಅವರು ಮಗನ ಬರ್ಬೇಕಂತ ಹಾಲು ಕರೀಲಿ
ಈ ಕಡೆ ಬಾ, ಈ ಕಡೆ ಬಾ.
ವಿಡಿಯೋ ಮಾಡ್ತಾ ಇದ್ದೀರಾ?
ಕೇಳ್ತಾರೆ.
ಏ ಹಾ, ಇಲ್ಲ, ಹಿಡ್ಕೊ ಹಿಡ್ಕೊ. ಏನು ಮಾಡಲ್ಲ.
ಓ ಚಿನ್ನವರಿ,
ಹೊಡ್ಕೋ, ಫೋಟೋ ಹೊಡ್ಕೋ.
ಅಲ್ಲಿ ನೋಡು ಮಾಮ. ಈ ಕಡೆ ಬಾಣ ಅನಿಲ, ಈ ಕಡೆ ಬಾ. ಪುನೀತ ಚೇತನ್ ಅವ್ರ ಕಡೆಯಿಂದ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ದೇವಸ್ಥಾನಕ್ಕೆ ಬರೋ ಪ್ರತಿಯೊಬ್ಬ ಹೆಂಗಸರು ಸೀರೆ ಉಟ್ಕೊಂಡು ಬರಬೇಕು ಅಂತ. ಯಾಕೆ ಅಂತ ಗೊತ್ತಿಲ್ಲ ನಮಗೂ. ಈ ಸರಿ ಹೋದಾಗ ಕೇಳ್ತೀನಿ, ಮತ್ತು ಅದನ್ನು ಅವ್ರು ಹೇಳ್ತಾರಲ್ಲ ಯಾಕೆ ಏನು ಅನ್ನೋದನ್ನು, ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ಪ್ರತಿ ವಾರನೂ ಪೂಜೆ ಆಗುತ್ತೆ, ಸೋಮವಾರ ಸೋಮವಾರ. ಸೊ ಒಂದೊಂದು ವಾರ ಒಂದೊಂದು ಮನೆತನ, ಆ ಥರ ತುಂಬ ಚೆನ್ನಾಗಾಗುತ್ತೆ. ಊರಿನವರೆಲ್ಲರೂ ಅದಕ್ಕೆ ಸ್ಪಂದಿಸಿ ಮತ್ತು ಅವ್ರಿಗೆ ಎಲ್ಲರೂ ಗುಂಪು ಗುಂಪು ಅಂತ ಇರುತ್ತಲ್ಲ, ಅವರೆಲ್ಲ ಪೂಜೆ ಮಾಡಿಸ್ತಾರೆ. ಸೊ ನಾವು ನಮ್ಮ ಟೈಮ್ ಬಂದಾಗ, ಅಂದರೆ ನಮ್ಮ ಗುಂಪು ಬಂದಾಗ ಒಂದೊಂದು ಮನೆ ಅಂತ ಬರುತ್ತಲ್ಲ, ಸೊ ನಾವು ಅವಾಗ ಪೂಜೆ ಮಾಡಿಸ್ತೀವಿ. ನವರಾತ್ರಿಗಳಂತೂ ಸಖತ್ತಾಗಿ ಮಾಡ್ತಾರೆ ಪೂಜೆಗಳು. ಒಂದು ಇಡೀ ಗುಂಪೆಲ್ಲ ಸೇರಿ ಒಂದಿನ, ಒಂಬತ್ತು ದಿನ ಒಂದೊಂದು ಗುಂಪು ಮಾಡೋದು.
ಲಾಸ್ಟ್ ಟೈಮ್ ಅಂತೂ ತುಂಬ ಚೆನ್ನಾಗಾಯಿತು ಪೂಜೆ ಅಂತೂ. ನಮಗೆ ಬಂದಿದ್ದು ಆರೆಂಜ್ ಕಲರು, ಅಂದರೆ ಆರೆಂಜ್ ಆವಾಗ ಬಣ್ಣ ಇದ್ದಿತ್ತು. ಸೊ ನಮಗೆ ಆರೆಂಜ್ ಕಲರ್ ಸ್ಯಾರಿ, ಲೇಡೀಸ್ ಎಲ್ಲ ಆರೆಂಜ್ ಕಲರ್ ಸೀರೆ ಉಟ್ಕೊಂಡು ಬೆಳಗ್ಗೆ ಅಭಿಷೇಕ ಇರುತ್ತೆ, ಸಂಜೆ ಪೂಜೆ ಇರುತ್ತೆ, ಅವತ್ತು ಪ್ರಸಾದ ಎಲ್ಲ ಆ ಗುಂಪುದು, ಆ ಥರ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಏನೋ ಹೇಳ್ತಾರಲ್ಲ, ಒಂದು ಕೈ ಸೇರಿದ್ರೆ ಚಪ್ಪಾಳೆ ಅಲ್ಲ, ಎರಡು ಕೈ ಸೇರಿ ಚಪ್ಪಾಳೆ ಅಂತ. ಸೊ ಇದಂತೂ ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಅಂತಲ್ಲ, ಪ್ರತಿ ಸರಿನೂ ಅಷ್ಟೇ ಹಬ್ಬಗಳಲ್ಲಿ ಚೆನ್ನಾಗಿ ಮಾಡ್ತಾರೆ. ಬಟ್ ನವರಾತ್ರಿಯಲ್ಲಿ ಸ್ಪೆಷಲ್ಲು ಒಂದೊಂದು ಗುಂಪಲ್ಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಬಸವೇಶ್ವರನ ದೇವಸ್ಥಾನದಲ್ಲಿ ಬಸವಣ್ಣ ಮರಿ ಹಾಕಿದೆ ಅನ್ನೋದೇ ಒಂದು ಆಶ್ಚರ್ಯ ಅಲ್ವಾ? ಹಸುಗಳಲ್ಲಿ ಹಸು ಅಲ್ಲ, ಕೋ ದೇವ್ರಿರ್ತಾನೆ ಅನ್ನೋದು ಸತ್ಯ. ಹಸು, ದನ, ಕರ ದೇವ್ರಿರುತ್ತೆ ಅದರೊಳಗಡೆ ಅನ್ನೋದು ಎಷ್ಟು ಕೋಟಿ ಅನ್ಸುತ್ತೆ ಅಲ್ವಾ, ಸಮಥಿಂಗ್. ಅದಕ್ಕೆ ನಾವು ಆ ದೇವ್ರಿಗೆ ಪೂಜೆ ಮಾಡಿ ನಮಸ್ಕಾರ ಹಾಕ್ಕೊಳ್ತಾ ಇದ್ವಿ.
ದುಡ್ಡು ಇಲ್ಲಿ
ನಾನು, ನಮ್ಮ ಅಕ್ಕ, ನಮ್ಮ ಭಾವ, ಮಕ್ಕಳು, ನಮ್ಮ ಯಜಮಾನ್ರು. ಸೊ ಇದು ಏನು ದೇವಸ್ಥಾನ, ಫಸ್ಟು ಈ ದೇವಸ್ಥಾನಕ್ಕೆ ಬಂದು ಆಮೇಲೆ ಎಲ್ಲರೂ ಬಸವಣ್ಣ ದೇವಸ್ಥಾನಕ್ಕೆ ಹೋಗೋದು. ಅಶ್ವತ್ಥ ಕಟ್ಟೆಗೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಆಮೇಲೆ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗೋದು. ಇದು ಒನ್ ಅಂಡ್ ಓನ್ಲಿ ನಮ್ಮ ಫೇವ್ರೆಟ್ ಗಾಡ್, ನಾವು ತುಂಬ ನಂಬೋ ದೇವರು ಅಶ್ವತ್ಥ ನಾರಾಯಣ ಸ್ವಾಮಿ. ನಮ್ಮ ಚಿ
ಯಾಕೋ
ಹಾ, ಬ್ರೇಕ್ ಕೊಡ್ಬಿಟ್ಟು ಯಾಕೋ ಅಂತೆ.
ಪೂಜೆ ಎಲ್ಲ ಮುಗೀತು, ನಾವು ಮನೆಗೆ ಹೊರಟ್ವಿ. ನೆಕ್ಸ್ಟ್ ಪ್ಲ್ಯಾನ್
ಈಗ
ಎಲ್ಲ ಮಲಗಿದ್ನವ ನಿಮ್ಮ ಭಾವನ ಗಾಡಿ ಎತ್ಕೊಂಡೋಗ್ಬೇಕು ಗಾಡಿ ಚಾರ್ಜಿಗೆ ಸಿಗ
ಹಾಂ ಆಮೇಲೆ ಹಾ
ಅವ್ನು ನಡ್ಕೊಂಡು ಹೊರ್ಟ, ನಾನು ಗಾಡಿ ಎತ್ಕೊಂಡು ಬಂದೆ.
ಅಯ್ಯೋ ರಾಮ ನಾರಾಯಣ ಬರ್ತಿ ಮಗ.
ಮಗು ನಿಂತ್ಕೊ, ಇಲ್ಲ ಚಾರ್ಜ್ ಮಾಡ್ಕೊ ಗಾಡಿ.
ಎಲ್ಲಿ ಏನಾಯ್ತಮ್ಮ? ಬ್ಯಾಗ್ ಹಾಕಿ ತೋರ್ಸು.
ಬಂದೆ ಮಗನೇ, ನಿನ್ನ ಎತ್ಕೊಂಡಿದ್ದೀನಿ ನಾನು.
ಇಲ್ಲ, ಆನಿಟಿ ಬ್ಯಾಗ್, ಆನಿಟಿ ಬ್ಯಾಗ್.
ಹ್ಞೂ
ಇದು ಮನೆಯಲ್ಲಿ ಪೂಜೆ.
ಎತ್ತಿ ಪೆಟ್ಟಿ ಓ ಅದೇ ನಿಂದಪ್ಪನ ಕಾಲ್ ಸೊಂಟೆ ಹೋಗ್ಬೇಟ್ಕದೆ.
ಫೋಟೋ ಶೂಟ್ ನಡೀತಾ ಇದೆ ಇಲ್ಲಿ. ಮಿಶ್ರಿತ ರೆಡಿಯಾಗಿ ನೆಕ್ಸ್ಟ್ ಫೋಟೋ ಕಾಯ್ತಾಳೆ.
ಚಿಕ್ಕಮ್ಮ ಬನ್ನಿ. ನೀನ್ ಚಿಕ್ಕವನ್ ತಾನೆ? ನಿಮ್ಮ ಅಮ್ಮನ್ ದೊಡ್ಡವನು, ನೀನ್ ಚಿಕ್ಕವನು.
ಅಲ್ಲ, ಅವಳು ದೊಡ್ಡವನು. ಅಮ್ಮ ಇಲ್ಲಡು, ಈ ಕಡೆ ನಾನು ತಿರ್ಸು.
ನನ್ನ ಅಕ್ಕನವನು
ಬಂಗರಿ.
ఇష్టము పడతా యోక్షి. ఇదేమమ్మా నీ జాకెట్ ఎట్లా ఇడిస్తే ఇట్లు పడుతుంది. నేను ಅಲ್ಲಿ ಕುತ್ಕೊಂಡ್ಬಿಡು ಬಾಮ್ಮ ಸೆಂಟ್ರಾಗ. ಅಮ್ಮ ఏ చూడండి కూపెట్టిడండి ఆడు సెంటర్లో
ಯಾಡ ಆಹಾ
ಪೂಜೆ, ಅಡಿಗೆ, ಫೋಟೋಶೂಟು ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಮುನೇಶ್ವರಪ್ಪನ ದೇವಸ್ಥಾನಕ್ಕೆ. ಇದು ನಮ್ಮ ದೇವಸ್ಥಾನನೇ. ನಾವು ಹಬ್ಬಕ್ಕೆಲ್ಲ ಶೆಬ್ಲುಂಟೆ, ರವೆ ಉಂಡೆ ಮತ್ತು ಸಿಹಿ ಮುದ್ದೆ ಅಂದರೆ ರಾಗಿದು ಮಾಡೋದು.
ಇಷ್ಟರ ಮುಕ್ಕಿಡ್ರಮ್ಮ
ಮಾತಾಡಮ್ಮ ಅಲ್ಲ ದೀಜಿ.
ಅಲ್ಲಿ ಏನ್ ತೋರ್ಸ್ರಿ. ಏ ಎಲ್ಕಮ್ಮ, ಎಲ್ಲ ಕುಕ್ಕಿದೆ ನೀನು ಅಲ್ಲ ಇಲ್ಲಡಲ್.
ಐತೇನೋ ಅಂದರೆ ಆ ಇವಾಗ ಕ್ಲೈಮೇಟ್ ಚೇಂಜ್ ಆಯ್ತಲ್ಲ.
ಹ್ಮ್ ಏ ಬಾಮ್ಮ ಐತ್ಲ ಹಂಗ.
ಅಮ್ಮನವ್ರಿಗೆ ಸ್ವಲ್ಪ ಭಂಡಾರ ಇಟ್ಕೊಂಡ್ಬಿಟ್ಟು
ಹ್ಮ್ ಬಾಮ್ಮ ಮಿಶಿತೆ.
ಯೋಕ್ಷಿ ಬಂದೇ ಇಲ್ಲ.
ಬರೋಣ ಗೀತೆ ಯಾವಾಗ ಕೋಳಿ ಕುಯ್ಕೊಂಡು ಹೋಗ್ಬೇಕಿಲ್ಲಿ
ಯಾಕೆ ವರ್ಷಕ್ಕೊಂದ್ಸರಿ ಕುಯ್ಕೊಂಡು ಹೋಗಲ್ಲ?
ಕುಯ್ಕೊಂಡು ಹೋಗ್ತೀನಿ ಅದಕ್ಕೆ.
ಓ ಈಗ ತಳಗೋ ಬಂಡಾರ್ಗಳು ಹೋಗಮ್ಮ.
ಸಿಕ್ಕದಾ?
పెట్లే
ಹ್ಮ್ ಒಂದು ಎತ್ಕೊಂಬ ತಳಿರವಳೆ,
ಎತ್ಕೊಂಬ ಭಂಡಾರ, ಎತ್ಕೊಂಬ ಭಂಡಾರ,
ನೋಡು ಅಕ್ಕ ಬಂಡಾರಿತ್ತೈತಲ್ಲ, ಯಾಕೆ ನಾನು ಕಿಕ್ತಾ ನೀನು ಇಕ್ಸ್ಕೊಬೇಕಾಗಿತ್ತಾನೆ?
ಭಂಡಾರ
ಹಾಂ, ನೀನು ಯಾಕೆ ಇಕ್ಸ್ಕೊಂಡಿಲ್ಲ?
ಇಸ್ಕೊಂತೀನಿ.
ಎತ್ಕೊಂತಾಳಂತೆ ನಂಕ.
ಹ್ಞೂ ಸರಿ. ಮಾ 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 ಅಮ್ಮ ಅಮ್ಮ
ಅಮ್ಮ ಹಕ್ಕು ಯಾರ್ದಮ್ಮ? ನಂದು, ನಂದು ಹಕ್ಕು.
ವಿಶಾಲ ಈ ಥರ ಹೊಲ್ಸೋಳೆ ರೆಡಿ.
ಬಿಡು.
ಓ ಅದು ಮಾಡ್ಬಿಟ್ಲು
ಹಾಂ ನಂಗೆ ಅದೇ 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 ಸಾಕು ಸಾಕು.
ಜಾಸ್ತಿ ಹೇಳು ಹೊಲ್ಸೋದೆಲ್ಲ. ಓ ಸ್ವಾಮಿ, ರೆಡಿಮೇಡು ತಗೋಬೇಕು.
ಅಲ್ಲ.
ನಡಿ ನಡಿ ಮನೆಗೆ ಬಾ.
ಎಲ್ಲಿದೆ?
ಕಾಣಿಸ್ತಿಲ್ಲ. ಆಯ್ತಪ್ಪ. ನೋಡಮ್ಮ ಊಟಪ್ಪ.
ಏಯ್ ದೇರ್ ಮಗಳು ಹಿಡೀರಿ.
ಏ ಬರ್ರ ಈ ಕಡೆ.
ಇದು ಯೂನಿಫಾರ್ಮ್, ನಮ್ಮ ಮಕ್ಕಳ ಯೂನಿಫಾರ್ಮ್.
ಲಕ್ಷಿ ಬಂದಪ್ಪ ಕೆಲ್ಸಕ್ಕೋದ್ನೇನು?
ಏ ಮುಕ್ರಂಡ ದೇವನ್ ಮುಕ್ಕುತ್ರ
ಬರೀ ಆಯ್ ಮಾಡಿಯೋ. ಏಯ್ ಗುಂಡ ಸುಹಾಸ್, ಆಯ್ ಮಾಡು.
ಅಲ್ಲಲ್ಲಿ ದೇಜಿ
ಹಬ್ಬ ಆಯ್ತಾ?
ಹುಡುಗರು ಬಂದಾರಪ್ಪ ಅದಕ್ಕ.
చెప్పు అదేమో చెప్తారు కదా.
ಹಬ್ಬ ಆಯ್ತಾ
ಮಾಡಿದ್ರ ಹುಡುಗರು ಇಲ್ಲಡಪ್ಪ.
ಸುಹಾಸ್?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು
ಹಾ ಹಾ, ದೇವಸ್ಥಾನ
ಹಾ
ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಲ್ಲಿ ಮನೆಯಿಂದ ಹೇಳಪ್ಪ.
ನೆಕ್ಸ್ಟ್ ಇನ್ನೊಂದು ಆಡ್ರಂಗೆ.
ಇವಾಗ ಮಿಷಿನ್ ಹೇಳ್ತಾಳೆ. ಇವಾಗ ಅವ್ರೇನ್ ಹೇಳಿದ್ದೇಳ?
ನಮಸ್ತುಭ್ಯಂ ಕರದೆ ಸರೂಪಿಣಿ ವಿದ್ಯಾರಂಭ
ಅಮ್ಮ ಚಾಮಿಕ್ ಮಕ್ಕು, ಅಮ್ಮ ಚಾಮಿ ಮಾಡು, ಅಮ್ಮ ಚಾಮಿಕ್ ಮಕ್ಕು.
ನೆಕ್ಸ್ಟ್ ಹಾ ಇನ್ನೇನೇನು ಹೇಳ್ಕೊಟ್ಟವ್ರು ಹೇಳ್ರಿ. ಏ ಮಿಶಿತ ಇದೇನಿದು?
ಹ್ಮ್ ಹ್ಮ್ ಸರಪ್ಪ ಆಯ್ತು.
ಮಿಷಿತ ಏನಿದ್ದು ಬಟ್ಟೆ?
ನೆಕ್ಸ್ಟ್ ಇನ್ನೊಂದು ಹಾಡು ಆಡ್ರ ಹಂಗೆ.
ಬೇಡ,
ಯಶು ನೀನೊಂದು ಹಾಡು.
ನನಗೂ ಗೊತ್ತಿಲ್ಲ.
ಏ ಹಾಡು.
ಅನ್ನಪೂರ್ಣ ಆಗ್ತದಲ್ಲ
ಹಾ ಅನ್ನಪೂರ್ಣ ಹೇಳ್ರಿ.
ಅದಕ್ಕೆ ಪೂರ್ಣೆ ಶಂಕರ
ಹ್ಮ್
ಪ್ರಾಣವಲ್ಲಭೆ.
ಬಟ್ಟೆಗಳು
ಬಟ್ಟೆಗಳು ಬೈತಾ
ನೋಡಿ ಕುಡ್ದು.
ಕಿಚ್ಚ ಆಡ್ತಾರಪ್ಪ.
ಕಿಚ್ಚ ಕಿಚ್ಚ ಕಿಚ್ಚ.
ಕಿಚ್ಚ ಕಿಚ್ಚ ಕಚ್ಚಂಗಿಳಿ.
ನೆಕ್ಸ್ಟ್ ಹಾಡುಗಳಷ್ಟೇನಾ? ರಜಾನ ಇವತ್ತು ಯಶು?
ಯೂನಿಫಾರ್ಮ್
ಹಾ, ಅದು ಎಲ್ಲ ಫುಲ.
ಏನಾಗಲ್ಲ. ಏಯ್ ಸಖತ್ತಾಗೈತೆ ನಿನ್ ಬಟ್ಟೆ. ಓ ಅದು ನಮ್ಮ ಮಕ್ಳು ಯೂನಿಫಾರ್ಮ್ ಅದು.
ಬ್ರ್ಯಾಂಡ್, ನಮ್ಮ ಬ್ರ್ಯಾಂಡ್ ಎತ್ಕೊಂಡ ಮಿಶಿತಾ
ಹ್ಮ್ ರೈತರ ಮಕ್ಳಲ್ಲ ನಾವು.
ಬನ್ನಿ ಕರೆ ನಮ್ಮ
ಹ್ಮ್
ಅಲ್ಲ, ಭಂಡಾರ ಅಷ್ಟು ಎತ್ಕೊಂಡಿದ್ರ ಅಪ್ಪನ ಅಮ್ಮನಕ ಅಪ್ಪನಕ ಎತ್ಕೊಳ್ರಿ.
ರಂಡ ಮೈಟ್ ಪದ ಪದ ಸುಹಾಸ್ ಅಟ್ಲೆ. ಏ ರಂಡ ಯಶು ರಾ ಬಾ, ನಮ್ಮ ಮನೆಗೆ ಹೋಗೋಣ ಬಾ.
ಕೊಡ್ರಿ ಇಟ್ಕೊಂತೀನಿ. ಲಂಗ ಬ್ಲೌಸ್ ಹಾಕೊಳತ್ತೆ, ಲಂಗ ಬ್ಲೌಸು ನೋಡ್ಬೇಕಾಗಿತ್ತಂತೆ ಪುನಿ ಮಗುನ. ಅಪ್ಪನ ಮುದ್ದಿನ ಮಗಳು ಈ ಮಗ.
ನಿಂಬೆಹಣ್ಣು ಐತೆ ಕಿತ್ಕೊಳ್ರಿ.
ಕಿತ್ಕೊಮಿಕ
ಹಾಂ ಕಿತ್ಕೊ ನಿಂಬೆ.
ಹಿಡ್ಕೊ.
ಹಾರ್ವೆಸ್ಟ್ ಮಾಡ್ತೀವಿ ನಮ್ಮಲ್ಲಿ ಫಸ್ಟ್ ನಿಂಬೆ.
ಓ ಈ ಕಿತ್ಕೊಂಡಿರ್ಬೋದು ಮೊದ್ಲೇ.
ಏ ಇಲ್ಲ ಇದೆ
ಹ್ಮ್ ಅದಕ್ಕೆ ಒಂದು ಮುತ್ತ ಕೊಡು ನಂಗೆ, ನಂಗೊಂದು ಮುತ್ತ ಕೊಡು.
ಕೂಡ ಎಲ್ಲ ಮಾತಾಡ್ಲೆ.
ನನ್ನ ಇಲ್ಲ, ದೇವರು ವರವನ್ನು ಕೊಟ್ರೆ ಟಿಕ್ ಟಿಕ್ ಟಿಕ್.
ಒಂದ್ ನಿಮಿಷ
ಅದು ದೇವರು.
ದೇವರು ವರವನ್ನು ಕೊಟ್ಟ.
ದೇವರು ಇದೇ ಫ್ರೆಂಡ್ಸ್, ಇವ್ರು ಮಾಡೋದು ಕೆಲಸ.
ಒಂದ್ ಸ್ವಲ್ಪ ತಗೊಳ್ಳಿ. ಅಂದಮ್ಮ ಹಿಂದಮ್ಮ ರಾಣಿ ಕೊಚ್ಚೆಗೆ ಹಾಕ್ಬಿಟ್ಟೆ ಕುಡಿ. ಹ್ಮ್ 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 ರೀ.
ನಾವು ಈಗ ಹೊರಟಿರೋದು ಅದಕ್ಕಿಂತ ಮುಂಚೆನೇ ಮನೇಲಿ ಎಡೆ ಹಾಕಿ ಶಿವನಿಗೆ, ಮತ್ತು ನಾವು ಮನೇಲೆಲ್ಲ ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೂ ಒಂದೊಂದು ಚಿಕ್ಕ ಚಿಕ್ಕ ಎಲೆ, ಫಸ್ಟ್ ಒಂದು ಎಲೆ ಹಾಕ್ಬಿಟ್ಟು ಪಾಯಸ, ಮುದ್ದೆ, ಕಾಳು ಸಾರು, ಹಪ್ಳ ಮತ್ತು ಪಲ್ಯಗಳು, ರವೆ ಉಂಡೆ, ಶಿಮ್ಲುಂಡೆ ಎಲ್ಲನೂ ಅಷ್ಟೇ ಎಡೆಯಲ್ಲಿ ಹಾಕ್ಬಿಟ್ಟು ನಾವು ಹೊರಟಿದ್ದು ಶಿವನ ದೇವಸ್ಥಾನಕ್ಕೆ.
ಸೇಫ್ಟಿ.
ನೀನ್ ಮಗು ಎತ್ಕೊ ಅಂದಲ್ಲ, ಹಂಗೆ ಎತ್ಕೊಂಡೆ ಅವಾಗ.
ಹಾ, ಎಕ್ರೆ ಎಕ್ರೆ ಬಸ್ ಬಂತು ಎಕ್ರೆ.
ಒಂದ ಅಣ್ಣ ಯಾವ್ರಣ್ಣ? ಬರ್ರೆ ಬರ್ರೆ ಬರ್ರೆ. ಹೊಸಕೋಟೆ ಹೊಸಕೋಟೆ ಹೊಸಕೋಟೆ. ಅಮ್ಮ, ನೂರು ರೂಪಾಯಿ ಟಿಕೆಟು.
ನಾವು ಸ್ವಲ್ಪ ಫನ್ನೇ ಮನೇಲೆಲ್ಲ. ನಾನು, ಅಮ್ಮ, ಅಕ್ಕ, ಮಕ್ಕಳು, ಭಾವ, ಪುನೀತ್ ಎಲ್ಲ ಹೊರಟ್ವಿ.
ಈ ಅಮ್ಮನ್ ಕರಡಿ ಉಣ್ಣಟ್ಟು
ನಮ್ಮ ಚಿನ್ನಮ್ಮರ ಜೊತೆ ಒಂದು ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ದೇವಸ್ಥಾನ ಹೇಗಿತ್ತು ಅಂತ ನೋಡ್ತಾ ಇರಿ ನೀವೇ. ತುಂಬ ಚೆನ್ನಾಗಿತ್ತು ನೈಟ್ ವ್ಯೂ ಮಾತ್ರ.
ಅಮ್ಮು,
ನಾವು ಹೋಗಿದ್ದು ಮಲ್ಸಂದ್ರದಲ್ಲಿ ಶಿವನ ದೇವಸ್ಥಾನ. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ನಾನು ಹಾಗೆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ದೀರಾ ನೀವು. ಜಾಗರಣೆ ಇರೋರ್ಗಂತೂ ಒಳ್ಳೆ ಐಡಿಯಾ ಇದು. ಹೇಗಂದರೆ ರಾತ್ರಿ ಭರತನಾಟ್ಯ ಎಲ್ಲ ಇರುತ್ತೆ, ದೀಪಗಳು ಹಂಚೋರು ಹಂಚ್ಬೋದು.
ಶ್ರೇಷ್ಠ ಗೌಡ ಯೋಕ್ಷಿ.
ಇಲ್ಲೊಂದು ಸಾಲು ಬರ್ದಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ದೇವಸ್ಥಾನದಲ್ಲಿ ಕ್ಯೂ ನಿಂತಿದ್ರು ಅದನ್ನು ಓದ್ತಾ ಇದ್ರೆ ತುಂಬ ಚೆನ್ನಾಗಿತ್ತು.
ನಾವು ಆವಣಿ ಹತ್ರ ಇರೋ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದು, ಬಟ್ ಹೋಗೋಕ್ಕಾಗಿಲ್ಲ. ಎಲ್ಲೋದ್ರೂ ಜನನೇ, ಬಟ್ ಅಲ್ಲಿಗೋದ್ರೆ ಪೀಸಾಗಿರುತ್ತೆ ಅಂದ್ಕೊಂಡ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ದೇವರ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ನೀವು.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank for watching. Next ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.